ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಹೋಂಡಾ ಯಾವುದು ಗಾಡಿ, ಹಾರ್ನೆಟ್?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಟೂ ತೌಸಂಡ್ ಏಯ್ಟೀನ್ ಮಾಡಲಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಇದು ನಾನು ತೊಗೊಂಡು ಸೆಕೆಂಡ್ ಓನರು, ತಗೊಂಡು ಎರಡು ತಿಂಗಳಾಗಿದೆ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ. ಇನ್ನೂ ಇದು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಅವರೇ ಮಾಡಿಸ್ಕೊಂತೀನಿ ಅಂದರೆ ಅವರೇ ಮಾಡಿಸ್ಕೊಳ್ಳಿ ಅಣ್ಣ, ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀನಿ ಅಣ್ಣ.
Tyre condition?
Tyre ಬರೀ ಒಂಬತ್ತು ಸಾವಿರದ ಐನೂರು ಕಿಲೋಮೀಟ್ರ್ ಹೊಡಿತೆ ಅಣ್ಣ. ಟೈರ್ ಎಲ್ಲ ಚೆನ್ನಾಗಿದ್ದಾವೆ. ಗಾಡಿ ಏನಣ್ಣ?
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ? ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಏನಿಲ್ಲ.
ಲೋನ್ ಯಾವುದಿಲ್ಲ?
ಏನಿಲ್ಲ ಅಣ್ಣ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ನಲ್ವತ್ತು ಬರುತ್ತಣ್ಣ.
ನಲವತ್ತು ಕೊಡುತ್ತೆ?
ಹೌದಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡಿಸಿರಲ್ಲ ಗಾಡಿಗೆ?
ಈ ಇದು ಚಾರ್ಜಿಂಗ್ದು ಒಂದು.
ಹ್ಞೂ.
ಅಷ್ಟೇ ಅಣ್ಣ, ಚಾರ್ಜಿಂಗ್ ಒಂದು. ನಾವು ನಂಬರ್ ಪ್ಲೇಟ್ ಹಾಕ್ಸಿದ್ದೀವಿ ತೊಗೊಂಡ್ಮೇಲೆ.
ಹಾಂ.
ಮತ್ತೇನಿಲ್ಲ ಅಣ್ಣ, ಇದು ಬ್ಯಾಟ್ರಿ ಒಂದು ಹಾಕ್ಸಿದ್ದೀವಿ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಸಂಭ್ರಮ್ ಕಾಲೇಜ್ ಅಣ್ಣ, ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರದಿಂದ ಮುಂದೆ ಸಂಭ್ರಮ್ ಕಾಲೇಜ್ ಅಂತ ಬರುತ್ತಣ್ಣ.
ಹಾಂ ಹಾಂ.
ಹಾಂ, ಅಲ್ಲಿ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಅರವತ್ತು ಹೇಳ್ತಾ ಇದ್ದೇವೆ ಅಣ್ಣ, ಒಂದು ನಲ್ವತ್ತೈದು ಬಂದರೆ ಹೆಚ್ಚು ಕಮ್ಮಿ ಬಿಟ್ಕೊಡ್ತೀನಿ ಅಣ್ಣ.
ನಲವತ್ತೈದು ಸಾವಿರ ಬಂದರೆ ಕೊಡ್ತೀರಾ?
ಹಾಂ, ಇದು ಐವತ್ತೈದು ಅಣ್ಣ.
ಐವತ್ತೈದು ಸಾವಿರ?
ಹಾಂ, ಐವತ್ತೈದು ಸಾವಿರ ಬಂದರೆ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿನೆಂಟರ ಮಾಡಲ್ ಅಣ್ಣ, ಒಂಬತ್ತು ಸಾವಿರದ ಐದುನೂರು ಏಳ್ನೂರು ಹೊಡಿತೆ ಅಣ್ಣ.
ಓನರ್ ಎಷ್ಟು ಅಂದರೆ ಸಿಂಗಲ್ಲ?
ಇಲ್ಲ ಇಲ್ಲ, ಸೆಕೆಂಡ್ ಓನರ್ ಅಣ್ಣ. ನಾ ನಾ ತಗೊಂಡು ಎರಡು ತಿಂಗಳಾಗಿದೆ ಅಣ್ಣ ಅಷ್ಟೇ.
ಚೆನ್ನಾಗಿದೆ. ಹ್ಞೂ.
ನಂದು ಏನೋ ಎಮರ್ಜೆನ್ಸಿ ಇದು ಮದುವೆ ಫಿಕ್ಸ್ ಆಗಿದೆ.
ಹಾಂ.
ಹಾಗಾಗಿ ನಾನು ಕೊಡ್ತಾ ಇದ್ದೀನಿ ಅಣ್ಣ.
ಬಟ್ ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಚೆನ್ನಾಗಿದೆ ಅಣ್ಣ. ಏನು ಬೇಕಾದ್ರೆ ಶೋರೂಮಿಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ಏನೋ ಮಾಡಿಸ್ಕೊಳ್ಳಿ.
ಯಾವುದು ವಿದ್ಯಾರಣ್ಯಪುರನ?
ಕರೆಕ್ಟಾಗಿ. ಹಾಂ, ಹೌದಣ್ಣ, ವಿದ್ಯಾರಣ್ಯಪುರದ ಹತ್ರ ಸಂಭ್ರಮ್ ಕಾಲೇಜ್ ಅಂತ ಬರುತ್ತಣ್ಣ ಮುಂದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಆಯ್ತು ಅಣ್ಣ. okay, Thank you ಅಣ್ಣ, ಓಕೆ.
Thank you.